ನಾಲ್ಕನೇ ಪ್ರಶ್ನೆ, ಇಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಸೊ ಇಲ್ಲಿ ತನಕ ನಾವೇನ್ ಮಾಡಿದ್ವಿ, ಎರಡು ಅಂಕದ ಪ್ರಶ್ನೆಗಳನ್ನ ನೋಡಿದ್ವಿ. ಸೊ ಈಗ ಇಲ್ಲಿ ಮೂರ್ ಅಂಕದ ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ. ಸೊ ಇಲ್ಲಿ ಮೂವತ್ತೊಂದನೇ ಪ್ರಶ್ನೆಯನ್ನ ಗಮನಿಸಿ. ವೃತ್ತದ ಮೇಲಿನ ಯಾವುದೇ ಒಂದು ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಲಂಬವಾಗಿರುತ್ತದೆ ಎಂದು ಸಾಧಿಸಿ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಈ ಒಂದು ಪ್ರಶ್ನೆಗಳನ್ನ ರಿಪೀಟೆಡ್ಲಿ ಕೇಳ್ತಾ ಇರ್ತಾರೆ. ಸೊ ಸಾಧನೆಯನ್ನ. ಸೊ ಇಲ್ಲಿ ವೃತ್ತದ ಮೇಲಿನ ಯಾವುದೇ ಒಂದು ಬಿಂದು. ಸೊ ಇಲ್ಲಿ ಒಂದು ವೃತ್ತ ಹೇಳ್ತಾ ಇದ್ದಾರೆ ನೋಡಿ. ವೃತ್ತದ ಮೇಲೆ ಯಾವುದೇ ಒಂದು ಬಿಂದುವಿನಲ್ಲಿ ಒಂದು ಸ್ಪರ್ಶಕವನ್ನ ಎಳೆದ್ರೆ ಸೊ ಆ ಸ್ಪರ್ಶಕ ಮತ್ತು ಈ ತ್ರಿಜ್ಯಕ್ಕೆ ಏನಾಗಿರುತ್ತೆ, ಯಾವಾಗಲೂ ಲಂಬವಾಗಿರುತ್ತೆ ಅಂತ ಸಾಧಿಸ್ಬೇಕಂತೆ. ಸೊ ಹಾಗಾದ್ರೆ ಇಲ್ಲಿ ದತ್ತ ಈ ಒಂದು ಸ್ಟೇಟ್ಮೆಂಟ್ ವೈಸ್ ನಾವು ಹೋದಾಗ ಸೊ ಏನು ಕೊಟ್ಟಿದ್ದಾರೆ, ಓ ಕೇಂದ್ರದ ವೃತ್ತಕ್ಕೆ ಎಕ್ಸ್ ವಾಯು ಪಿ ಸ್ಪರ್ಶಕ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕ. ಸೊ ನೋಡಿ ಇಲ್ಲಿ ಓ ಒಂದು ಬಿಂದು ಅಲ್ವಾ, ಸೊ ಒಂದು ವೃತ್ತ ಕೇಂದ್ರ. ಸೊ ಇಲ್ಲಿ ಎಕ್ಸ್ ವೈ ಅನ್ನೋದನ್ನ ಏನ್ ತಗೊಂಡಿದೀವಿ ನಾವು, ಸ್ಪರ್ಶಕ ಅಂತ ತಗೊಂಡಿದೀವಿ. ಸೊ ಈ ಸ್ಪರ್ಶಕ ಏನಾಗ್ತಾ ಇದೆ, ಈ ಒಂದು ಸರಳ ರೇಖೆ ಏನಾಗ್ತಾ ಇದೆ, ಈ ಒಂದು ವೃತ್ತ ಕೇಂದ್ರದಲ್ಲಿ ಪಿ ಬಿಂದುವಿನಲ್ಲಿ ಛೇದ ಛೇದಿಸ್ತಾ ಇದೆ ಅಲ್ವಾ. ಸೊ ಇಲ್ಲಿ ಏನಾಗ್ತಾ ಇದೆ, ಹಾಗಾದ್ರೆ ಈ ಪಿ ಅನ್ನೋದು ಏನಾಯ್ತು, ಒಂದು ಸ್ಪರ್ಶಕ. ಸೊ ಸ್ಪರ್ಶಕಕ್ಕೆ ಎಳೆದ. ಅದೇ ರೀತಿ ಇಲ್ಲಿ ನಾವೇನ್ ಸಾಧನೆಯನ್ನ ಮಾಡ್ಬೇಕು, ಈ ಒಂದು ತ್ರಿಜ್ಯ ಈ ಒಂದು ಸ್ಪರ್ಶಕಕ್ಕೆ ಲಂಬವಾಗಿರುತ್ತೆ. ಹಾಗಾದ್ರೆ ಏನ್ ಹೇಳ್ಬೇಕು ನಾವಿಲ್ಲಿ, ಓ ಪಿ ಏನಾಗುತ್ತೆ, ಎಕ್ಸ್ ವೈಗೆ ಲಂಬವಾಗಿರುತ್ತೆ. ಓ ಪಿ ಏನಾಗುತ್ತೆ, ಎಕ್ಸ್ ವೈಗೆ ಲಂಬವಾಗಿರುತ್ತೆ ಅಂತ ನಾವೇನ್ ಮಾಡ್ಬೇಕು, ಸಾಧಿಸ್ಬೇಕು. ಸೊ ನಾವಿಲ್ಲಿ ಇದನ್ನ ಲಂಬವಾಗಿರುತ್ತೆ ಅಂತ ಸಾಧಿಸ್ಬೇಕು ಅಂದ್ರೆ ಒಂದು ಚಿಕ್ಕ ರಚನೆಯನ್ನ ಮಾಡ್ಕೊಳ್ಳೋಣ. ಹೇಗೆ, ಎಕ್ಸ್ ವೈ ಅನ್ನ ಮೇಲೆ ಕ್ಯೂ ಅನ್ನು ಗುರುತಿಸ್ಬೇಕು. ಸೊ ಏನ್ ಮಾಡೋಣ ನಾವಿಲ್ಲಿ, ಎಕ್ಸ್ ವೈಗೆ ಒಂದು ಕ್ಯೂ ಅಂತ ಒಂದು ಬಿಂದುವನ್ನ ಗುರುತಿಸ್ಕೊಳ್ಳೋಣ. ಸೊ ಇಲ್ಲಿ ಕ್ಯೂ ಎಕ್ಸ್ ವೈ ಒಂದು ಸ್ಪರ್ಶಕಕ್ಕೆ ಕ್ಯೂ ಅನ್ನೋ ಒಂದು ಗುನ್ ಬಿಂದುವನ್ನ ಗುರುತಿಸ್ಕೊತಾ ಇದ್ದೀವಿ. ಸೊ ಈ ಬಿಂದುವನ್ನ ಏನ್ ಮಾಡ್ತಾ ಇದ್ದೀವಿ, ಓಗೆ ಸೇರಿಸ್ತೇನೆ. ಸೊ ಏನಾಯ್ತು ಇಲ್ಲಿ, ಓ ಕ್ಯೂ ಸೇರಿಸಿ ಅದು ವೃತ್ತವನ್ನು ಆರ್ ನಲ್ಲಿ ಛೇದಿಸುತ್ತೆ. ಸೊ ನೋಡಿ ಈ ಒಂದು ಕ್ಯೂ ಬಿಂದುವನ್ನ ಓ ಬಿಂದುವಿಗೆ ಸೇರಿಸಿದಾಗ ಇಲ್ಲಿ ಏನಾಗುತ್ತೆ, ಇಲ್ಲಿ ಈ ವೃತ್ತದ ಮೇಲೆ ಹಾದು ಹೋಗುತ್ತೆ ಅಲ್ವಾ. ಸೊ ಹಾಗಾದ್ರೆ ಈ ಬಿಂದುವನ್ನ ಏನ್ ಹೇಳ್ತೇನೆ ನಾನು, ಆರ್ ಅಂತ ಹೇಳ್ತೇನೆ. ಸೊ ಆರ್ ಅಂತ ಗುರುತಿಸ್ಕೊತೇನೆ. ಸೊ ನಾವೀಗ ಏನ್ ಮಾಡೋಣ, ಒಂದು ರಚನೆಯನ್ನ ಮಾಡ್ಕೊಂಡ್ವಿ. ಈಗ ಸಾಧಿಸ್ತಾ ಹೋಗೋಣ. ಏನ್ ಸಾಧಿಸ್ಬೇಕಾಗಿರೋದು, ಓ ಪಿ ಏನಾಗುತ್ತೆ, ಎಕ್ಸ್ ವೈಗೆ ಲಂಬವಾಗಿದೆ ಅಂತ ತೋರಿಸ್ಬೇಕು. ಸೊ ನೋಡಿ ಈ ಚಿತ್ರದಲ್ಲಿ ಗಮನಿಸಿ, ಓ ಪಿ ಅನ್ನ ನೋಡಿ, ಅದೇ ರೀತಿ ಓ ಕ್ಯೂ ಅನ್ನ ಗಮನಿಸಿ. ಸೊ ಓ ಕ್ಯೂ ಏನಾಯ್ತು, ಇಲ್ಲಿ ಓ ಆರ್ ಓ ಕ್ಯೂ ಗಿಂತ ದೊಡ್ಡದಲ್ವಾ. ಸೊ ಈ ಈ ಉದ್ದ ಓ ಆರ್ ಏನಾಗುತ್ತೆ, ಈ ಓ ಕ್ಯೂ ಗಿಂತ ಚಿಕ್ಕದಾಗಿದೆ. ಸೊ ಓ ಕ್ಯೂ ಏನಾಗಿದೆ, ಓ ಆರ್ ಗಿಂತ ದೊಡ್ಡದಾಗಿದೆ ಅಲ್ವಾ? ಸೊ ಹಾಗಾದ್ರೆ ನಾವೇನ್ ಬರಿಬೋದು? O R less than O Q ಅಂತ ಬರಿಬೋದಲ್ವಾ? ಸೊ ಇಲ್ಲಿ ಓ ಆರ್ ಓ ಆರ್ ಏನಾಗಿದೆ? ಓ ಆರ್ ಏನಾಗಿದೆ? ಓ ಕ್ಯೂಗಿಂತ ಚಿಕ್ಕದಾಗಿದೆ. ಸೊ ಓ ಆರ್ ಏನಾಗಿದೆ? ಓ ಕ್ಯೂಗಿಂತ ಚಿಕ್ಕದಾಗಿದೆ ಅಲ್ವಾ? ಹಾಗಾದ್ರೆ ನಾವೇನ್ ಬರಿಬೋದು? O R less than O Q ಅಂತ ಬರಿಬೋದು. ಅದೇ ರೀತಿ ಓ ಪಿ ಬರಬ್ಬರಿ ಓ ಆರ್ ಅಂತ ಬರಿಬೋದು. ಯಾಕೆ ಹೇಳಿ? ಓ ಪಿ ಮತ್ತು ಓ ಆರ್ ಗಳು ಈ ಒಂದು ವೃತ್ತದ ತ್ರಿಜ್ಯಗಳು ಅಲ್ವಾ? ಹಾಗಾದ್ರೆ ನಾನೇನ್ ಬರಿಬೋದು? ಓ ಆರ್ ಬರಬ್ಬರಿ ಓ ಪಿ ಅಂತ ಬರಿಬೋದು. ಓ ಆರ್ ಓ ಪಿ ಗೆ ಸಮನಾದ್ರೆ ಸೊ ಇದೇನಾಗುತ್ತೆ? ಓ ಪಿ ಬರಬ್ಬರಿ ಏನಾಯ್ತು? ಈ ಓ ಪಿ ಏನಾಗುತ್ತೆ? ಓ ಕ್ಯೂಗಿಂತ ಕೂಡ ಚಿಕ್ಕದಾಗತ್ತೆ ಅಂತ ಹೇಳ್ಬೋದು ಅಲ್ವಾ? ಸೊ ನೋಡಿ, ಓ ಆರ್ ಏನಾಗುತ್ತೆ? ಓ ಆರ್ ಏನಾಗಿದೆ? ಓ ಕ್ಯೂಗಿಂತ ಚಿಕ್ಕದಾಗಿದೆ. ಅದೇ ಓ ಆರ್ ಏನಾಯ್ತು? ಓ ಪಿ ಗೆ ಸಮ, ಯಾಕಂದ್ರೆ ಇವುಗಳು ವೃತ್ತದ ತ್ರಿಜ್ಯಗಳು. ಸೊ ಇದ್ ಎರಡು ಸಮನಾದ್ರೆ ಸೊ ಓ ಕ್ಯೂ ಏನಾಗುತ್ತೆ? ಓ ಕ್ಯೂಗಿಂತ ಓ ಆರ್ ಕೂಡ ಏನಾಯ್ತು? ಚಿಕ್ಕದಾಯ್ತು ಅಂತ ಹೇಳ್ಬೋದು. ಸೊ ಹಾಗಾದ್ರೆ ಇದು ಎರಡು ಒಂದು ಸಮೀಕರಣದಿಂದ ನಾವೇನ್ ಬರಿಬೋದು? ಓ ಪಿ ಕೂಡ ಏನಾಯ್ತು? ಓ ಕ್ಯೂಗಿಂತ ಚಿಕ್ಕದಾಗಿದೆ ಅಂತ ಹೇಳ್ಬೋದು. ಸೊ ಹಾಗಾದ್ರೆ ಪಿ ಅನ್ನು ಹೊರತುಪಡಿಸಿ ಎಕ್ಸ್ ವೈ ಮೇಲಿನ ಎಲ್ಲಾ ಬಿಂದುಗಳಿಗೂ ಕೂಡ ಅನ್ವಯಿಸ್ತದೆ. ಸೊ ಇಲ್ಲಿ ನೋಡಿ, ಪಿ ಅನ್ನು ಹೊರತುಪಡಿಸ್ಕೊಂಡು ಇಲ್ಲಿ ಯಾವುದೇ ಬಿಂದುವನಲ್ಲಿ ಕೂಡ ನೀವು ಸ್ಪರ್ಶ ಈ ಒಂದು ಸ್ಪರ್ಶಕಗಳನ್ನ ಎಳೆದ್ರೆ ಸೊ ಇದೇನಾಗುತ್ತೆ? ಈ ಒಂದು ಓ ಕ್ಯೂಗಿಂತ ಏನಾಗುತ್ತೆ? ಚಿಕ್ಕದೇ ಇರತ್ತೆ. ಸೊ ಇದೇ ಇದೇನಾಗುತ್ತೆ? ಓ ಎಸ್ ಅಂತ ಗುರುತಿಸಿದ್ರೆ ಸೊ ಈ ಓ ಪಿ ಏನಾಯ್ತು? ಓ ಎಸ್ ಗಿಂತ ಚಿಕ್ಕದು. ಸೊ ಅದೇ ರೀತಿ ಓ ಟಿ ಅನ್ನೋ ಸ್ಪರ್ಶಕವನ್ನ ಎಳೆದ್ರೆ ಸೊ ಓ ಟಿ ಕೂಡ ಏನಾಯ್ತು? ಓ ಪಿ ಗಿಂತ ದೊಡ್ಡದಾಗತ್ತೆ. ಹಾಗಾದ್ರೆ ಈ ಓ ಪಿ ಏನಾಯ್ತು? ಅತ್ಯಂತ ಹತ್ರವಿರುವ ಒಂದು ಸ್ಪರ್ಶಕ ಅಂತ ಆಯ್ತು. ಸೊ ಇವುಗಳ ಏನಾಗಿರುತ್ತೆ ಹೇಳಿ? ಯಾವಾಗಲೂ ಈ ಒಂದು ಸ್ಪರ್ಶಕಕ್ಕೆ ಲಂಬವಾಗೇ ಇರುತ್ತದೆ. ಹಾಗಾದ್ರೆ ಏನ್ ಹೇಳ್ಬೋದು ನಾವು? ಎಕ್ಸ್ ವೈ ಮೇಲಿನ ಎಲ್ಲಾ ಬಿಂದುಗಳಿಗಿಂತ ಓ ಪಿ ಯು ಓ ಇಂದ ಇರುವ ಕನಿಷ್ಠ ದೂರ ಅಂತ ಆಯ್ತು. ಸೊ ಏನಾಯ್ತು ಇಲ್ಲಿ? ಎಕ್ಸ್ ವೈ ನ ಮೇಲಿನ ಎಲ್ಲಾ ಬಿಂದುಗಿಂತ ಓ ಪಿ ಏನಾಗ್ತಾ ಇದೆ? ಓ ಇಂದ ಇರುವ ಕನಿಷ್ಠ ದೂರ. ಸೊ ಇಲ್ಲಿ ಓ ಇಂದ ನೋಡಿ, ಸಪೋಸ್ ಏನಾದ್ರು ನಾನಿಲ್ಲಿ ನೋಡಿ ಇಲ್ಲಿ ಇನ್ನೊಂದು ಸ್ಪರ್ಶಕವನ್ನ ಎಳಿತೇನೆ. ಸೊ ಇಲ್ಲಿ ಈ ಒಂದು ಬಿಂದು ಇಲ್ಲಿ ಜಾಯಿನ್ ಮಾಡ್ತೇನೆ. ಸೊ ಇದನ್ನ ಎಸ್ ಅಂತ ಗುರುತಿಸಿದ್ರೆ ಸೊ ಓ ಪಿ ಏನಾಗಿದೆ? ಈ ಓ ಎಸ್ ಏನಾಗಿದೆ? ಓ ಪಿ ಗಿಂತ ದೊಡ್ಡದಾಗಿದೆ. ಸೊ ಅದೇ ರೀತಿ ಇನ್ನೊಂದು ಸ್ಪರ್ಶಕವನ್ನ ಎಳೆದ್ರೆ ಅದು ಕೂಡ ಏನಾಗುತ್ತೆ? ಓ ಪಿ ಗಿಂತ ದೊಡ್ಡದಾಗಿರತ್ತೆ. ಸೊ ಹಾಗಾದ್ರೆ ಈ ಓ ಪಿ ಏನಾಯ್ತು? ಅತ್ಯಂತ ಕನಿಷ್ಠ ದೂರ ಅಂತ ಆಯ್ತು. ಈ ಒಂದು ಎಕ್ಸ್ ವೈ ಸ್ಪರ್ಶಕಕ್ಕೆ ಓ ಬಿಂದುವಿನಿಂದ ಎಳೆದ ಸ್ಪರ್ಶಕಗಳ ಕನಿಷ್ಠ ದೂರ ಅಂತ ಆಯ್ತು. ಹಾಗಾದ್ರೆ ಏನ್ ಹೇಳ್ಬೋದು ನಾವು? ಓ ಪಿ ಏನಾಯ್ತು? ಎಕ್ಸ್ ವೈಗೆ ಲಂಬವಾಗಿದೆ ಅಂತ ಹೇಳ್ಬೋದು ಅಲ್ವಾ? ಸೊ ಹಾಗಾದ್ರೆ ಇದು ಏನಾಯ್ತು? ಈ ಒಂದು ಪ್ರಶ್ನೆಗೆ ಸರಿಯಾದ ಪ್ರೂಫ್ ಅಂತ ಹೇಳ್ಬೋದು.